ಏನೇ ಬರಲಿ.
Hello guys, welcome back to my new vlog. ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೊಂತೀನಿ. ನಾನು ಸೂಪರ್ ಫೈನ್ ಆಗಿದ್ದೀನಿ. ಎಸ್, ಒಂದು ಎರಡು ದಿನ, ಸಾರಿ, ಏನದು ಗ್ಯಾಪ್ ಆಗೋಯ್ತು, ವಿಡಿಯೋ ಏನೂ ಶೂಟ್ ಮಾಡೋಕ್ಕಾಗಿರಲಿಲ್ಲ. ಹಂಗೆ ಸ್ವಲ್ಪ ಹಬ್ಬ ಸ್ಟಾರ್ಟ್ ಆಗಿಬಿಟ್ಟೈತಲ್ಲ, ಇವಾಗ ಹಬ್ಬದ ಬ್ಯುಸಿ ಒಳಗೆ ಅದೀವಿ. ಸೊ ಅದಕ್ಕಾಗಿ ಯಾವುದೇ ವಿಡಿಯೋನು ಶೂಟ್ ಮಾಡಿಲ್ಲ. ಅಪ್ಕಮಿಂಗ್ ಡೇಸ್ನಾಗ ವ್ಲಾಗ್ನ ಹಾಕ್ತೀನಿ. ಸೊ ಯಾರೆಲ್ಲ ಸಪೋರ್ಟ್ ಮಾಡ್ತೀರಿ ಅವ್ರಿಗೆಲ್ಲ thank you so much. ಇವಾಗ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಆಫರ್ ಅಂತಂದು ಒಂದು ಬ್ಯೂಟಿಫುಲ್ ಆಗಿರೋ ಸಾರಿನ ತರಿಸ್ತೀನಿ. ಫುಲ್ ಟ್ರೆಂಡಿಂಗಲ್ಲೈತಿ ಸಾರಿ ಮಾತ್ರ. ತೋರಿಸ್ತೀನಿ ನಿಮಗೆ ಇವಾಗ ಸಾರಿ ಯಾವುದು ಅಂತಂದು. ಸೊ ನೋಡ್ತಾ ಇರ್ಬೋದು ನೀವು. ಫೈನಲಿ ವಾವ್, ಸಾರಿ ನೋಡ್ತಾ ಇದ್ರೇ ಒಂಥರ ಮನಸ್ಸಿಗೆ ಖುಷಿ ಆಗೋಗ್ಬಿಡ್ತೈತಿ. ನೋಡ್ತಾ ಇರ್ಬೋದು ನೀವು ಈ ಸ್ಯಾರಿ. ಇದು ಅಂತೂ ಇವಾಗ ನಿಮ್ಗೆ ಗೊತ್ತಿರ್ಬೋದು ಫ್ರೆಂಡ್ಸ್, ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬ್ನಾಗ ಎಷ್ಟು ಫೇಮಸ್ ಐತಿ ಸ್ಯಾರಿ ಅಂದ್ರೆ ಆರೆಂಜ್ ವಿತ್ ಪರ್ಪಲ್. ನಿಜವಾಗ್ಲೂ ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿ ಐತಿ ಸ್ಯಾರಿ ಬಂದ್ಬಿಟ್ಟು. ಪ್ರೈಸ್ ಕೂಡ ನಿಮ್ಗೆ ಚಾಲೆಂಜಿಂಗ್ ಪ್ರೈಸ್ ಆಗಿ ಕೊಡಾತೀನಿ. ಬೇರೆ ಕಡೆ ಎಲ್ಲ ನಿಮ್ಗೆ ಟ್ವೆಲ್ ಫಿಫ್ಟಿಗೆಲ್ಲ ಸೇಲ್ ಮಾಡತ್ತಾರ, ನಾವು ಜಸ್ಟ್ ನಿಮ್ಗೆ ಟ್ವೆಲ್ ಹಂಡ್ರೆಡಿಗೆ ಕೊಡಾತೀವಿ ನೋಡ್ರಿ. ಅಂದ್ರೆ ಹನ್ನೆರಡು ನೂರು ರೂಪಾಯಿ ಮಾತ್ರ. ಟ್ವೆಲ್ ಫಿಫ್ಟಿ, ತರ್ಟೀನ್ ಹಂಡ್ರೆಡ್ ಎಲ್ಲರಿಗೂ ಕೊಡಾತಾರ ಬೇರೆ ಕಡೆ. ಸೊ ನಮ್ಮ ಪೇಜ್ ಒಳಗೆ ನಮ್ಮ ಕಸ್ಟಮರ್ಸ್ಗೆ ಅಂತ ಹೇಳಿ ನಾವು ಜಸ್ಟ್ ನಿಮ್ಗೆ ಹನ್ನೆರಡು ನೂರು ರೂಪಾಯಿ ಕೊಡಾತೀನಿ. ಫ್ರೀ ಶಿಪ್ಪಿಂಗ್ ಇರುತ್ತೆ. ಆನ್ಲೈನ್ ಪೇಮೆಂಟ್ ಮಾತ್ರ, ಕ್ಯಾಶ್ ಆನ್ ಡೆಲಿವರಿ ಪ್ಲೀಸ್ ಇರಂಗಿಲ್ಲ, ಕೇಳಕ್ಕೆ ಹೋಗಬೇಡ್ರಿ ಕ್ಯಾಶ್ ಆನ್ ಡೆಲಿವರಿ. ಕೆಲವು ಜನ ಕ್ಯಾಶ್ ಆನ್ ಡೆಲಿವರಿ ಕೇಳ್ತೀರಿ. ಸೊ ಹೆಂಗಾಗುತ್ತಂದ್ರೆ ಕ್ಯಾಶ್ ಆನ್ ಡೆಲಿವರಿ ಕೊಡೋಕೆ ಆಗಂಗಿಲ್ಲ, ಬರೀ ಆನ್ಲೈನ್ ಪೇಮೆಂಟ್ ಇರ್ತೈತಿ. ಟ್ರಸ್ಟೆಡ್ ಪೇಜ್ ಇರ್ತೈತಿ, ಯಾವುದೇ ಮೋಸ ಅಥವಾ ಏನು ಇರಂಗಿಲ್ಲ. ಸಿಸ್ಟರ್, ನಾವು ದುಡ್ಡು ಹಾಕಿದ ಮೇಲೆ ಸ್ಯಾರಿ ಬರ್ತೈತೋ ಇಲ್ಲೋ ಅಂತ ನಿಮ್ಗೆ ಭಯನೂ ಬೇಡ ಫ್ರೆಂಡ್ಸ್. ಫುಲ್ ಟ್ರಸ್ಟೆಡ್ ಪೇಜ್. ನಮ್ಮ ಹತ್ರ ತುಂಬ ಜನ ಬೈ ಮಾಡ್ಯಾರ, ಅವ್ರಿಗೆ ಗೊತ್ತಿರ್ತೈತಿ. ಸೊ ಬರ್ರಿ, ಇದ್ರೊಳಗೆ ಇವಾಗ ಐದು ಪೀಸ್ ಅಷ್ಟೇ ಅದಾವು, ಐದು ಪೀಸ್ ಅದಾವು. ಯಾರ್ಯಾರು ಬೇಕೋ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ರಿ. ಸೊ ನಿಮ್ಗೆ ಬ್ಲೌಸ್ ಪೀಸ್ ಬಂದುಬಿಟ್ಟು ಪರ್ಪಲ್ ಕಲರ್ ಬರುತ್ತೆ. ಫುಲ್ ಆಲ್ ಓವರ್ ಬಾಡಿ ನಿಮ್ಗೆ ಆರೆಂಜ್ ಕಲರ್ ಬರುತ್ತೆ. ಮೇಲ್ಗಡೆ ಬಿಗ್ ಬಾರ್ಡರ್ ಬರುತ್ತೆ, ಕೆಳಗಡೆ ಸಾರಿ ಕೆಳಗಡೆ ಬಿಗ್ ಬಾರ್ಡರ್ ಬರುತ್ತೆ, ಮೇಲ್ಗಡೆ ಸ್ಮಾಲ್ ಬಾರ್ಡರ್ ಬರುತ್ತೆ. ಈ ರೀತಿ ನೋಡ್ತಾ ಇರ್ಬೋದು. Semi Mysore crepe silk saree. ಪಲ್ಲು ಬಂದ್ಬಿಟ್ಟು ಚಿಟ್ ಪಲ್ಲು ಆಗಿರುತ್ತೆ. ಈ ರೀತಿ ನಿಮ್ಗೆ ಲೈನ್ಸ್ ಲೈನ್ಸ್ ಬರ್ತೈತಿ ಪಲ್ಲು. ನೋಡ್ತಾ ಇರ್ಬೋದು ಸ್ಯಾರಿ ಎಷ್ಟು ಬ್ಯೂಟಿಫುಲ್ ಆಗಿ ಐತಿ ಅಂತ ಹೇಳಿ. ಯಾರ್ಯಾರಿಗೆ ಬೇಕೋ ಬೇಗ ಬೇಗ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ನಂಬರ್ಗೆ ವಾಟ್ಸಪ್ ಮಾಡಿರಿ. ವಾಟ್ಸಪ್ನಾಗ ನೀವು ವಿಡಿಯೋ ಕಾಲ್ ಮಾಡಿ ಕೂಡ ನೋಡ್ಬೋದು. ಕೆಲವು ಜನಕ್ಕೆ ಸ್ವಲ್ಪ ಟ್ರಸ್ಟ್ ಇಶ್ಯೂಸ್ ಇರ್ತೈತಲ್ಲ, ಸೊ ಅದಕ್ಕಾಗಿ ವಿಡಿಯೋ ಕಾಲ್ ಮಾಡಿ ಕೂಡ ನೀವು ನೋಡ್ಬೋದು. ಇವಾಗ ಫೈವ್ ಪೀಸ್ ಅಷ್ಟೇ ಅದಾವು, ಎಲ್ಲೂ ಸಿಗಾತಿಲ್ಲ ಫ್ರೆಂಡ್ಸ್. ಅಷ್ಟು ಸೋಲ್ಡ್ ಔಟ್, ಅಷ್ಟು ಡಿಮ್ಯಾಂಡಿಂಗ್ ಐತಿ ಈ ಸ್ಯಾರಿ ಬಂದ್ಬಿಟ್ಟು, ಎಲ್ಲೂ ನಿಮ್ಗೆ ಸಿಗಾತಿಲ್ಲ. ಯಾರಿಗೆ ಬೇಕು ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ರಿ. ಲಿಮಿಟೆಡ್ ಸ್ಟಾಕ್ ಇರುತ್ತೆ, ಐದು ಪೀಸ್ ಅಷ್ಟೇ ಅದಾವ. ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ರಿ. ನಾಲ್ಕರಿಂದ ನಿಮ್ಗೆ ಸಾರಿ ಇವತ್ತು ಬುಕ್ ಮಾಡ್ಕೊಂಡ್ರೆ ಎರಡು ಮೂರು ದಿವಸದೊಳಗೆ ನಿಮ್ಗೆ ಸಾರಿ ರೀಚ್ ಆಗಿಬಿಡ್ತೈತಿ. ಸೊ that ನೀವು ಹಬ್ಬಕ್ಕೆ ಹಾಕೋಬೋದು ಅಥವಾ ದೀಪಾವಳಿಗೆ ಹಾಕೊಳ್ಳೋರು ದೀಪಾವಳಿಗೆ ಹಾಕೋಬೋದು, ಲಕ್ಷ್ಮಿ ಗುಡಿಸೋರು ಲಕ್ಷ್ಮಿ ಗುಡಿಸ್ಬೋದು. ಸಾರಿ ಮಾತ್ರ ಆಸಮ್ ಆಗಿ ಐತಿ. ಒಂದು ಸಾರಿನ ನಾನು ಹಿಂಗೆ ಇಷ್ಟೇ ಓಪನ್ ಮಾಡಿ ತೋರಿಸ್ತೇನೆ ನಿಮ್ಗೆ. ನೋಡ್ತಾ ಇರ್ಬೋದು ನೀವು ಸ್ಯಾರಿ. ಇದು ಪಲ್ಲು ಪಾರ್ಟ್. ಬ್ಲೌಸ್ ಪೀಸ್ ನಿಮ್ಗೆ ಪ್ಲೇನ್ ಒಳಗೆ ಬರುತ್ತೆ ಫ್ರೆಂಡ್ಸ್, ಪ್ಲೇನ್ ಒಳಗೆ ಬರುತ್ತೆ. ಸ್ಯಾರಿ ಮಾತ್ರ ಆಸಮ್ ಆಗಿ ಐತಿ, ಅಲ್ಟಿಮೇಟ್ ಆಗೈತಿ. ಯಾರ್ಯಾರಿಗೆ ಬೇಕೋ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೋರಿ, ಲಿಮಿಟೆಡ್ ಸ್ಟಾಕ್ ಇರ್ತೈತಿ. ಮತ್ತು ಖಾಲಿ ಆದ್ಮೇಲೆ ಮತ್ತೆ ಬಂದು ಕೇಳಕ್ಕೆ ಹೋಗ್ಬೇಡ್ರಿ. ಸೊ ನೋಡ್ಕೊ ನೋಡ್ಕೊಂಬಿಡ್ರಿ ಸ್ಯಾರಿ ಇವಾಗಲೇ. ಸೊ ಇವಾಗ ರೆಡಿ ಸ್ಟಾಕ್ ನಿಮ್ಗೆ ಇಷ್ಟು ಅದಾವ, ಐದು ಪೀಸಸ್ ಅದಾವು. ಯಾರ್ಯಾರಿಗೆ ಬೇಕು ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ರಿ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡಾತ್ರಿ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸ್ಮಾಲ್ ಸ್ಮಾಲ್ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಎಂಡ್ ಮಾಡಾತೀನಿ. Take care.